ಅಮೂಲ್ಯವಾದ ಸಮಯದ ಸದುಪಯೋಗ ಸಂತೋಷ ಹಾಗೂ ಯಶಸ್ಸಿಗೆ ಬುನಾದಿ. ಯಾವ ಯಾವ ಅಕ್ಷರಗಳು ಎಲ್ಲೆಲ್ಲಿ ಯಾವ ಯಾವ ಸ್ಥಳದಲ್ಲಿ ಹುಟ್ಟುತ್ತವೆ? ವರ್ಣೋತ್ಪತ್ತಿ ಸ್ಥಾನ. ಇದುವರೆಗೆ ನಲವತ್ತೊಂಬತ್ತು ಅಕ್ಷರಗಳ ಬಗೆಗೆ ವಿವರವಾಗಿ ತಿಳಿದಿದ್ದೀರಿ. ಈ ಅಕ್ಷರಗಳೆಲ್ಲ ಹೊಕ್ಕಳದ ಮೂಲ ಭಾಗದಿಂದ ಹೊರಟ ಶಬ್ದವೊಂದರಿಂದ ಹುಟ್ಟುತ್ತವೆ. ಹಾಗೆ ಹೊರಟ ಶಬ್ದವು ಗಂಟಲು, ದವಡೆ, ಮೂರ್ಧ, ನಾಲಿಗೆಯ ಮೇಲ್ಭಾಗದ ಭಾಗ, ತುಟಿ, ಹಲ್ಲು ಇತ್ಯಾದಿ ಅವಯವಗಳ ಸಹಾಯದಿಂದ ಬೇರೆ ಬೇರೆ ಅಕ್ಷರಗಳಾಗುತ್ತವೆ. ಹಾಗಾದರೆ ಯಾವ ಯಾವ ಅಕ್ಷರಗಳು ಎಲ್ಲೆಲ್ಲಿ ಹುಟ್ಟುತ್ತವೆ ಎಂಬ ಬಗೆಗೆ ಈ ಕೆಳಗಿನ ವಿವರಣೆಯನ್ನು ನೋಡಿರಿ. ಅ ಆ, ಕ ಖ, ಗ ಘ, ಞ, ಹ ಮತ್ತು ವಿಸರ್ಗ ಇವು ಕಂಠದಲ್ಲಿ ಹುಟ್ಟುತ್ತವಾದ್ದರಿಂದ ಇವನ್ನು ಕಂಠ್ಯ ವರ್ಣಗಳೆನ್ನುತ್ತಾರೆ. ಇ ಈ, ಚ ಛ, ಜ ಝ, ಞ, ಯ ಶ ಇವುಗಳು ತಾಲುವಿನ ದವಡೆಯ ಸಹಾಯದಿಂದ ಹುಟ್ಟುತ್ತವಾದ್ದರಿಂದ ಇವನ್ನು ತಾಲ್ವಕ್ಷರಗಳೆನ್ನುವರು. ಋ, ಟ ಠ, ಡ ಢ, ಣ, ರ ಶ ಅಕ್ಷರಗಳು ನಾಲಗೆಯ ಮೇಲ್ಭಾಗವಾದ ಮೂರ್ಧವೆಂಬುದರ ಸಹಾಯದಿಂದ ಹುಟ್ಟುತ್ತವೆ. ಆದುದರಿಂದ ಇವು ಮೂರ್ಧನ್ಯಗಳೆನಿಸುವುವು. ತ ಥ, ದ ಧ, ನ, ಲ ಸ ಅಕ್ಷರಗಳು ಹಲ್ಲುಗಳ ಸಹಾಯದಿಂದ ಹುಟ್ಟುತ್ತವಾದ್ದರಿಂದ ಇವು ದಂತ್ಯ ವರ್ಣಗಳೆನಿಸುವುವು. ದಂತ ಹಲ್ಲು. ಉ ಊ, ಪ ಪ, ಬ ಬ, ಮ ಅಕ್ಷರಗಳು ತುಟಿಯ ಓಷ್ಠದ ಸಹಾಯದಿಂದ ಹುಟ್ಟುತ್ತವಾದ್ದರಿಂದ ಇವನ್ನು ಓಷ್ಠ್ಯ ವರ್ಣಗಳೆನ್ನುವರು. ಜ್ಞ ಞ, ಣ ನ, ಮ ವರ್ಣಗಳು ನಾಸಿಕದ ಸಹಾಯದಿಂದ ಹುಟ್ಟುತ್ತವಾದ್ದರಿಂದ ಇವು ನಾಸಿಕಗಳು ಅನುನಾಸಿಕಗಳು ಎನಿಸುವುವು. ಎ ಏ, ಐ ಅಕ್ಷರಗಳು ಹುಟ್ಟಲು ಕಂಠ ಮತ್ತು ತಾಲು ದವಡೆಗಳೆರಡರ ಸಹಾಯ ಬೇಕಾಗುವುದರಿಂದ ಇವು ಕಂಠತಾಲು ಅಕ್ಷರಗಳೆನಿಸುವುವು. ಒ ಓ, ಔ ಅಕ್ಷರಗಳು ಕಂಠ ಮತ್ತು ತುಟಿ ಓಷ್ಠ್ಯ ಗಳೆರಡರ ಸಹಾಯದಿಂದ ಹುಟ್ಟುತ್ತವಾದ್ದರಿಂದ ಇವು ಕಂಠೋಷ್ಠ್ಯ ವರ್ಣಗಳೆನಿಸುವುವು.
ವ ಎಂಬಕ್ಷರವು ಹಲ್ಲು, ದಂತ ಮತ್ತು ತುಟಿ, ಓಷ್ಠ ಗಳೆರಡರ ಸಹಾಯದಿಂದ ಹುಟ್ಟುತ್ತಾದ್ದರಿಂದ ಇದು ದಂತೋಷ್ಠ್ಯ ವರ್ಣವೆನಿಸುವುದು. ಅನುಸ್ವಾರವು ಕಂಠ ಮತ್ತು ನಾಸಿಕದ ಸಹಾಯದಿಂದ ಹುಟ್ಟುತ್ತಾದ್ದರಿಂದ ಇದು ಕಂಠನಾಸಿಕ ವರ್ಣವೆನಿಸುವುದು. ಸಾರಾಂಶ: ಕನ್ನಡ ವರ್ಣಮಾಲೆಯಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿವೆ. ಸ್ವರಗಳು ಹದಿಮೂರು, ವ್ಯಂಜನಗಳು ಮೂವತ್ತ್ನಾಲ್ಕು, ಯೋಗವಾಹಗಳು ಎರಡು. ಸ್ವರಗಳು ಹ್ರಸ್ವಸ್ವರ ಒಂದು ಮಾತ್ರಾ ಕಾಲ, ದೀರ್ಘಸ್ವರ ಎರಡು ಮಾತ್ರಾ ಕಾಲ, ಪ್ಲುತ ಮೂರು ಮಾತ್ರಾ ಕಾಲ. ವ್ಯಂಜನಗಳು ವರ್ಗೀಯ ವ್ಯಂಜನಗಳು ಇಪ್ಪತ್ತೈದು, ಕಾಕಾರದಿಂದ ಮಾಕಾರದವರೆಗೆ. ಇದರಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಎಂದು ಮೂರು ವಿಧ. ಅವರ್ಗೀಯ ವ್ಯಂಜನ ಒಂಬತ್ತು, ಯಕಾರದಿಂದ ಳಕಾರದವರೆಗೆ.